ಹಾಯ್, ಹೆಲೋ, ನಮಸ್ತೆ, welcome back to my YouTube channel Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ಊರಿನ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಬಂದಿರೋ ವ್ಲಾಗನ್ನು ಮಾಡೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ದೇವ್ರು ಬಂದು ಬೇತಾಳೇಶ್ವರಿ ಅಂತ ಹೇಳಿ. ಸೊ ನಾವಲ್ಲಿಗೆ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ನಡ್ಕೊಂಡೇ ಬರ್ತೀವಿ ಯಾವಾಗಲೂ ಕೂಡ. ಸೊ ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಕೂಡ ಬಂದ್ವಿ. ಇಲ್ಲಿ ಬಂದು ಧೂಪನ ತಗೊಂಡು ದೇವರಿಗೆ ಧೂಪನ ಹಾಕಿ ನಮಸ್ಕಾರ ಮಾಡಿಕೊಂಡು ಆ ನಂತರ ನಾವು ದೇವರ ದರ್ಶನ ಮಾಡ್ಲಿಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ತುಂಬ ಜನ ಬರ್ತಾರೆ ಯಾವಾಗಲೂ ಕೂಡ. ಇಲ್ಲಿ ಬುಧವಾರ ವಿಶೇಷವಾಗಿರತ್ತೆ, ಪ್ರತಿ ಬುಧವಾರ ಕೂಡ ವಿಶೇಷ ಪೂಜೆ ಇರುತ್ತೆ. ತುಂಬ ಅಂದರೆ ತುಂಬಾ ಜನ ಇರ್ತಾರೆ. ಸೊ ಈ ದೇವಸ್ಥಾನಕ್ಕೆ ನಮಗೆ ಬರಲಿಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ತುಂಬಾ ಪವರ್ಫುಲ್ ದೇವರು ಅಂತ ಹೇಳಿ ಹೇಳ್ಬಹುದು. ತುಂಬಾ ಶಕ್ತಿ ಇರೋ ದೇವರು. ಇಲ್ಲಿಗೆ ಬೆಂಗಳೂರು, ತುಂಬ ದೂರ ದೂರ ಊರುಗಳಿಂದ ಕೂಡ ಬರ್ತಾರೆ. ಇಲ್ಲಿ ಏನೇ ಬೇಡ್ಕೊಂಡ್ರೂ ಕೂಡ ಎಲ್ಲ ನೆರವೇರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಬರ್ತಾರೆ. ನಾವು ಚಿಕ್ಕವರಿರುವಾಗ ಇಷ್ಟೊಂದೆಲ್ಲ ವಿಶೇಷತೆ ಇರಲಿಲ್ಲ, ಅಂದರೆ ಚೆನ್ನಾಗಿ ನಡೀತಾ ಇತ್ತು ಪೂಜೆ ಎಲ್ಲ, ಬಟ್ ಇಷ್ಟೆಲ್ಲ ವಿಶೇಷತೆಗಳಿರಲಿಲ್ಲ. ಆವಾಗಲೂ ಕೂಡ ಇಷ್ಟೇ ಜನ ಹೋಗ್ತಾಯಿದ್ರು, ನಮ್ಮೂರಿನ ಅಕ್ಕಪಕ್ಕದ ಊರಿನ ಜನಗಳೆಲ್ಲ ಬರೋರು. ಬಟ್ ಇವಾಗೇನೆಂದರೆ ಬೆಂಗಳೂರಿಂದೆಲ್ಲ ಬರ್ತಾರೆ. ಹಾಗೆ ಇಲ್ಲಿ ದೇವಿ ಪ್ರಸಾದ ಕೇಳೋದು ತುಂಬಾ ವಾಡಿಕೆ. ಈ ರೀತಿ ದೇವ್ರ ತಲೆ ಮೇಲೆ ಹೂವನ್ನ ಇಟ್ಟು ಯಾರು ಬೇಡ್ಕೊಳ್ತಿರ್ತಾರೋ ಅವರು ಬೇಡ್ಕೊಳ್ತಾ ಇರ್ತಾರೆ. ಅವರು ಪೂಜೆ ಮಾಡೋ ಟೈಮಿಗೆ ಕರೆಕ್ಟಾಗಿ ಹೂವು ಬಿದ್ದುಬಿಡುತ್ತೆ. ಸೊ ಅದನ್ನು ಅವರು ಯಾರು ಬೇಡ್ಕೊತಿರ್ತಾರೋ ಅವ್ರಿಗೆ ತಂದು ಕೊಡ್ತಾರೆ. ಸೊ ಅದನ್ನೆಲ್ಲ ನೋಡ್ಲಿಕ್ಕಂತೂ ಕಣ್ ತುಂಬಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಅಲ್ಲಿ ಪೂಜೆ ಮಾಡ್ತಿದ್ದಂಗೆ ಹೂವು ಬಿತ್ತು, ಅವ್ರು ಅದನ್ನು ತೊಗೊಬಂದು ಅವ್ರಿಗೆ ಕೊಡ್ತಾರೆ. ಸೊ ಏನಾದರೂ ಅವರು ಬೇಡ್ಕೊಳ್ಳೋದು ಆಗತ್ತೆ ಅನ್ನೋದಾದರೆ ತಾಯಿ ಬೇಗ ವರನ ಕೊಡ್ತಾಳೆ. ಸೊ ನಾವಲ್ಲಿ ದೇವರಿಗೆ ನಮಸ್ಕಾರ ಎಲ್ಲ ಮಾಡಿಕೊಂಡು ಮಂಗಳಾರತಿ ತಗೊಂಡು ಹೂವು ಎಲ್ಲ ತಗೊಂಡು ಹಾಗೆ ಹುಂಡಿಗೆ ನಮ್ಮ ಕೈಯಲ್ಲಾದಷ್ಟು ಕಾಣಿಕೆನ ಹಾಕಿ ಆ ದೇವ್ರಿಗೆ ನಮಸ್ಕಾರ ಎಲ್ಲ ಮಾಡಿಕೊಂಡು ಪ್ರದಕ್ಷಿಣೆ ಬರೋಣ ಅಂತ ಹೇಳಿ ಆ ಕಡೆಯಿಂದ ಹೊರಟ್ವಿ. ದರ್ಶನ ಮುಗಿಸ್ಕೊಂಡು ಪ್ರದಕ್ಷಿಣೆ ಹಾಕೋಣ ಅಂತ ಹೇಳಿ ಬಂದ್ವಿ. ಪ್ರದಕ್ಷಿಣೆ ಹಾಕುವಾಗ ನನಗೆ ಈ ಕಡೆಯಿಂದ ಬಳಸ್ಕೊಂಡು ಬಂದು ಈ ಬಾಗಿಲಲ್ಲಿ ದೇವ್ರನ್ನ ನೋಡಬೇಕು ಅಂದರೆ ನನಗೆ, ನಾನು ಮುಂಚೆ ಚಿಕ್ಕವಳಿದ್ದಾಗ ಹೋಗ್ತಿದ್ನಲ್ಲ ಆವಾಗಲೂ ಹಂಗೆ ಅಲ್ಲಿಂದ ಬಂದು ಇಲ್ಲಿ ಮುಂದೆ ನಿಂತ್ಕೊಂಡು ದೇವ್ರನ್ನ ನೋಡಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗೆ ಅದಕ್ಕೋಸ್ಕರ ಇಲ್ಲಿ ಈ ಕಡೆ ಬಂದು ದೇವ್ರನ್ನ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡಿದ್ವಿ. ನೋಡಿ, ಇಲ್ಲಿ ಈ ರೀತಿ ಮಂತ್ರಿಸಿರೋ ಕಾಯಿ ಕೂಡ ಸಿಗತ್ತೆ. ಇದನ್ನು ತೊಗೊಂಡೋಗ್ಬಿಟ್ಟು ಮನೆ ಬಾಗಿಲು ಮುಂದಗಡೆ ಮೇಲೆಗೆ ಕಟ್ ಕಟ್ಟುತ್ತಾರೆ ಓಡಾಡುವಂಥ ಬಾಗಿಲಲ್ಲಿ. ಸೊ ಅಲ್ಲಿ ನಾವು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋದಾಗ ನಾವು ಒಂದು ಹತ್ತು ನಿಮಿಷ ಅಲ್ಲಿ ಕುತ್ಕೊಂಡು ನಾವು ದೇವ್ರದ್ದು ಧ್ಯಾನ ಮಾಡ್ತಾ ಅಥವಾ ನಮ್ಮ ಬೇಡಿಕೆನ ದೇವ್ರಿಗೆ ಸಲ್ಲಿಸ್ತಾ ಒಂದು ಸ್ವಲ್ಪ ಹೊತ್ತು ಕೂತಿದ್ರೇ ಸಮಾಧಾನ. ಸೊ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಆಮೇಲೆ ಹೊರಗಡೆ ಬಂದು ಒಂದು ಫೋಟೋ ತೊಗೊಂಡೆ. ಅದಾಗಿದ ನಂತರ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಹಾಗಾಗಿ ಊಟ ಮಾಡೋಣ ಅಂತ ಹೇಳ್ಕೊಂಡು ನಾವು ಊಟದ ಹಾಲ್ಗೆ ಬಂದ್ವಿ. ಅಲ್ಲಿ ನನ್ನ ಫ್ರೆಂಡ್ ಒಬ್ಬಳು ಸಿಕ್ಕಿದ್ಲು. ಸೊ ಅವಳನ್ನ ಕೂಡ ಮಾತಾಡಿಸ್ಕೊಂಡು ಹೇಗಿದೆಯಾ ಏನು ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಊಟಕ್ಕೆ ಕುತ್ಕೊಳ್ಳೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ಸಿಸ್ಟಮ್ ಮಾಡಿದರು, ಕ್ಯೂ ಸಿಸ್ಟಮ್ಮು. ಸೊ ಅಲ್ಲೋಗಿ ನಾವು ತಟ್ಟೆ ತೊಗೊಂಡು ಆಮೇಲೆ ರೈ ಊಟ ಎಲ್ಲ ಹಾಕಿಸ್ಕೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ಫಸ್ಟ್ ಹೇಳಿದ್ರು, ಫಸ್ಟು ಪಾಯಸ ಹಾಕಿಸ್ಕೊಂಡು ತಿನ್ಕೊಂಡು ಬನ್ನಿ, ಆಮೇಲೆ ಅನ್ನ ಸಾಂಬಾರು ಹಾಕಿಸ್ಕೊಳ್ಳಿ ಅಂತ. ಸರಿ ಅಂತ ಹಾಗೆ ಮಾಡಿದ್ವಿ. ಪಾಯಸ ತಿಂದ್ಕೊಂಡು ಆಮೇಲೆ ಅನ್ನ ಸಾಂಬಾರು ಹಾಕಿಸ್ಕೊಂಡು ಮಜ್ಜಿಗೆ ಹಾಕಿಸ್ಕೊಂಡು ಊಟ ಮಾಡಿದ್ವಿ. ಸೊ ಅಲ್ಲಿ ಎಲ್ಲದನ್ನು ಕೂಡ ಸಿಸ್ಟಮ್ಯಾಟಿಕ್ಕಾಗಿ ನಿಂತ್ಕೊಂಡು ಅಲ್ಲಿ ಜವಾಬ್ದಾರಿ ತೊಗೊಂಡು ಎಲ್ಲರೂ ಮೇಂಟೈನ್ ಮಾಡ್ತಾಯಿದ್ರು. ಸೊ ಅದು ನನಗೆ ಖುಷಿ ಆಯಿತು. ಕೆಲವು ದೇವಸ್ಥಾನದಲ್ಲೆಲ್ಲ ಹೆಂಗಾಗ್ಬಿಡುತ್ತೆ ಅಂದರೆ ಮೇಲಿಂದನೇ ಬೀಳ್ತಾ ಇರ್ತಾರೆ, ಆ ಥರ ಎಲ್ಲ ಆಗ್ತಾಯಿರುತ್ತೆ. ಬಟ್ ಇಲ್ಲಿ ಹಂಗೆ ಮಾಡಲಿಲ್ಲ.
ಸ್ವಲ್ಪ
ಅವರು ಹೇಳ್ತಿದ್ರು ನಿಧಾನಕ್ಕೆ ಊಟ ಮಾಡಿ ಅಂತೆಲ್ಲ ಹೇಳ್ಬಿಟ್ಟು. ಅಲ್ಲಿ ದೇವಸ್ಥಾನದವ್ರು ಇರ್ತಾರಲ್ವ, ಸೊ ಅವರೆಲ್ಲರೂ ಕೂಡ ಮುತುವರ್ಜಿ ಮಾಡಿ ನೋಡ್ಕೊತಾ ಇದ್ದರು.
ನೀರು ಕುಡಿಬೇಕಾ?
ಸೊ ನಾವಲ್ಲಿ ಊಟ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ. ಹಾಗೆ ಅಲ್ಲಿ ಅನ್ನದಾನಕ್ಕೆ ಅಂತ ಹೇಳಿ ಉಂಡಿ ಕೂಡ ಇಟ್ಟಿರ್ತಾರೆ. ಸೊ ಅಲ್ಲಿಗೆ ನಮ್ಮ ಕೈಲಾದಷ್ಟು ಕಾಣಿಕೆನ ಹಾಕಿ ಹೊರಟ್ವಿ. ಹಾಗೇ ಇಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಸಾರಿ, ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ತಿಂಡಿ ಏನಾದರೂ ಕೊಡ್ತಾ ಇರ್ತಾರೆ. ಅಂದರೆ ಚಿತ್ರಾನ್ನ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಉಪ್ಪಿಟ್ಟು ಆಗಿರ್ಬೋದು, ಆ ಥರ ಹನ್ನೊಂದು ಗಂಟೆ ಮೇಲೆ ಊಟ ಕೊಡ್ತಾರೆ. ಅಲ್ಲಿ ಅನ್ನ, ಸಾಂಬಾರು, ಪಾಯಸ, ಹುಳಿ ಪ್ರತಿಯೊಂದು ಕೂಡ ಕೊಡ್ತಾರೆ. ಸೊ ಊಟ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ತಿಂದ್ಕೊಂಡು ನಾನು ನನ್ನ ತಂಗಿಯ ಮನೆಗೆ ಬಂದೆ. ಶೋಭಾ ಕರೆದ್ಲು, ಮನೆಗೆ ಬಾ ಅಂತ ಹೇಳ್ಬಿಟ್ಟು. ಅವ್ರ ಮನೇಲಿ ಏನೋ ತಿಂಡಿ ಏನೋ ಮಾಡ್ತಾಯಿದ್ರು, ಅದಕ್ಕೆ ಹೆಲ್ಪ್ ಆಗುತ್ತೆ ಬಾ ಅಂತ ಹೇಳಿ ಕರೆದ್ಲು. ಸರಿ ಅಂತ ಅವ್ರ ಮನೆಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಪಾಪುನ ಆಟಾಡಿಸ್ಕೊಂಡು ಅಲ್ಲಿಂದ ಮನೆಗೆ ಬಂದೆ. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ದೇವಸ್ಥಾನ ಹೇಗನ್ನಿಸ್ತು ಏನು ಅಂತ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.